ರಾಜ್ಯಾದ್ಯಂತ ಭಾರೀ ಮಳೆಯಿಂದಾಗಿ ಲಕ್ಷಾಂತರ ಹೆಕ್ಟರ್ ಪ್ರದೇಶದ ರೈತರ ಬೆಳೆಗಳ ನಷ್ಟ ಉಂಟಾಗಿದೆ, ಸಾವಿರಾರು ಮನೆಗಳು ಬಿದ್ದೋಗಿದೆ. ಇವತ್ತಿನ ಕೂಡ ಸರ್ಕಾರದ ಒಬ್ಬನೇ ಒಬ್ಬ ಮಂತ್ರಿ ಆಗಲಿ ಮುಖ್ಯಮಂತ್ರಿಗಳಾಗಲಿ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತಕ್ಕಂಥದ್ದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ವಿಧಾನಸಭೆ ನಡೆಯುವಂಥ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಹೇಳಿಕೆಗಳನ್ನು ಕೊಡಬೇಕು ಮತ್ತು ಸೂಕ್ತ ಪರಿಹಾರವನ್ನ ರೈತರಿಗೆ ಕೊಡುವಂತ ಭರವಸೆಯನ್ನ ಮತ್ತು ಯಾರು ಮನೆಗಳನ್ನು ಕಳ್ಕೊಂಡಿದ್ದಾರೆ ಅವರಿಗೆ ಮನೆ ಕಟ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥವನ್ನ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇದ್ರ ಜೊತೆಗೆ ಮಾಧ್ಯಮದ ಮುಖಾಂತರ ಈ ರಾಜ್ಯದ ರೈತರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಹಿಂದೆ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಪ್ರಮಾಣ ಸ್ವೀ ವಚನ ಸ್ವೀಕಾರ ಮಾಡಿದ ಎರಡೇ ದಿನದಲ್ಲಿ ಇಡೀ ರಾಜ್ಯದಲ್ಲಿ ಇದೇ ರೀತಿಯಾದಂಥ ಮಳೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಒಂಟಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಸುಮಾರು ಹದಿನಾಲ್ಕು ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಏನು ನಿಯಮಾನುಸಾರ ಪ್ರತಿ ಹೆಕ್ಟರ್ಗೆ ಏನು ಪರಿಹಾರ ಇದೆ, ಆ ಪರಿಹಾರ ಕೊಡೋದ್ರ ಜೊತೆಗೆ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿಯನ್ನ ಹೆಚ್ಚುವರಿಯಾಗಿ ಪರಿಹಾರವನ್ನ ನಮ್ಮ ಸರ್ಕಾರ ನೀಡಿತ್ತು. ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳು ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ನಾವು ರಾಜ್ಯದ ರೈತರಿಗೆ ಪರಿಹಾರ ನೀಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿತ್ತು. ಅದೇ ರೀತಿಯಾಗಿ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಈ ಸಂದರ್ಭದಲ್ಲಿ ಕನಿಷ್ಠ ಐವತ್ತು ಸಾವಿರ ಕೋಟಿ ರೈತರಿಗೆ ಪರಿಹಾರವನ್ನ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಪ್ರತಿ ಹೆಕ್ಟರ್ಗೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ನಿಯಮಾನುಸಾರ ಏನು ಕೇಂದ್ರ ಸರ್ಕಾರದ ಅನುದಾನ ಬರ್ತದೆ, ಅದ್ರ ಜೊತೆಗೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೂಡ ಸೇರಿಸಿ ರೈತರಿಗೆ ಪರಿಹಾರ ಕೊಡಬೇಕು. ರೈತ ಸಂಕಷ್ಟದಲ್ಲಿ ರೈತನ ಒಂದು ಸಹಾಯಕ್ಕೆ ಬರಬೇಕು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಒಂದು ವಾರ ನಾವೀಗಾಗಲೇ ಗಡುವು ಕೊಟ್ಟಿದ್ದೇವೆ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ವತಿಯಿಂದ. ಮುಂದಿನ ಒಂದು ವಾರದಲ್ಲಿ ಈ ರಾಜ್ಯ ಸರ್ಕಾರ ಪರಿಹಾರ ಕೊಡೋದಕ್ಕೆ ತೀರ್ಮಾನ ಮಾಡದೆ ಹೋದ್ರೆ ನಾವು ಬೀದಿಗಿಳಿದು ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ರೈತರ ಪರವಾಗಿ ಮಾಡ್ತೇವೆ. ರೈತರಿಗೆ ಪರಿಹಾರ ಕೊಡಿಸೋವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. Thank you.
Sir, ರೈತ ಮೋರ್ಚಾ ವಕ್ಫ್ ಹೋರಾಟದಲ್ಲಿರ್ಬೋದು, ಈಗ ನಿರೀಕ್ಷಿತ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳಿ.
ಬಹುಶಃ ನೀವೆಲ್ಲ ಗಮನಿಸಿದಿಲ್ಲ ಗೊತ್ತಿಲ್ಲ, ರಾಜ್ಯ ರೈತ ಮೋರ್ಚಾದ ಹೋರಾಟ ಇಡೀ ರಾಜ್ಯ ಗಮನ ಗಮನಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಪ್ರತಿಯೊಂದು ಹಂತದಲ್ಲಿ ಹೋರಾಟ ಮಾಡಿದ್ದೇವೆ. ಅತಿ ಹೆಚ್ಚು ಹೋರಾಟಗಳನ್ನು ರೈತರ ಪರವಾಗಿ ಮಾಡಿರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾನು ಅಧ್ಯಕ್ಷನಾದ್ಮೇಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಹೋರಾಟಗಳನ್ನ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ನೇತೃತ್ವದಲ್ಲಿ ಅಂತಕ್ಕಂಥದ್ದನ್ನ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಏನು ರಾಜ್ಯ ಸರ್ಕಾರ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ರಸಗೊಬ್ಬರನ್ನು ಸರಿಯಾಗಿ ಹಂಚದೆ ಕಾಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ವ್ಯವಸ್ಥಿತವಾಗಿ ನಡೆದಂಥ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದು ರೈತ ಮೋರ್ಚಾ. ವಕ್ಫ್ ವಿಷಯ ಬಂದಾಗಲೂ ಕೂಡ ನಾವು ಹೋರಾಟ ಮಾಡಿದ್ದೇವೆ. ಬೇರೆ ಬೇರೆ ವಿಚಾರಗಳಲ್ಲಿ ಬಂದಾಗ ಕೂಡ ರೈತರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ದೇವೆ. ಈ ಸಂದರ್ಭದಲ್ಲೂ ಕೂಡ ನಾವು ರೈತರ ಪರವಾಗಿ ಇದ್ದೇವೆ. ರೈತರಿಗೆ ಪರಿಹಾರ ಕೊಡಿಸೋವರೆಗೆ ಹೋರಾಟ ಮಾಡ್ತೇವೆ.
ಅಲ್ಲ, ಆ ಥರದ ನಿಮ್ಮ ಹೈಕಮಾಂಡ್ಗೆ ವರದಿ ನಾನಿದ್ರು ಸರ್, ನಮಗೆ ರಿಯಲ್ ಆಗಿ ರೈತ ಹೋರಾಟದ ಸಪೋರ್ಟ್ ಸಿಗ್ಲಿಲ್ಲ ಅಂತೇಳಿ ನಿಮ್ಮ ಅವಧಿಯಲ್ಲಿ
ಉಂಟು ಅಲ್ಲ, ನೀವು ಯಾವ ವರದಿ ತಗೊಂಡು ಹೇಳ್ತೀರೋ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಯಾರು ವಿಷಯ ಕೊಟ್ಟಾರೋ ಗೊತ್ತಿಲ್ಲ. ನನಗೆ ಗೊತ್ತಿರೋದನ್ನ, ನಾನು ರಾಜ್ಯಾಧ್ಯಕ್ಷನಾಗಿ ಏನ್ ಕೆಲಸ ಮಾಡಿದ್ದೀನಿ ಅನ್ನೋದನ್ನ ನನಗೆ ಗೊತ್ತಿದೆ, ನಾನು ಅದನ್ನ ಹೇಳಿದ್ದೀನಿ. ಬಟ್ ನಿಮಗೆ ಯಾವ ವರದಿ ಬಂದಿದೆ ನನಗೆ ಗೊತ್ತಿಲ್ಲ. ಅದು
ಸರ್, ಈರುಳ್ಳಿ ಬೆಳೆ ಹಾಳಾಗಿದೆ ಸರ್ ಜಿಲ್ಲೆಯಾದ್ಯಂತ ನಿರಂತರ ಮಳೆ.
ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಕಪ್ಪು ಮಣ್ಣು ಹೆಚ್ಚಿಗೆ ಇರೋದ್ರಿಂದ, ಕಳೆದ ಹತ್ತು ದಿನಗಳಿಂದ ಮಳೆಯಾಗಿರೋದ್ರಿಂದ ಬಂದಿರತಕ್ಕಂಥ ಕ್ರಾಪ್ ಆಲ್ರೆಡಿ ಆಲ್ರೆಡಿ ಕಲ್ಟಿವೇಶನ್ ಮಾಡಕ್ ಬಂದಿರತಕ್ಕಂಥ ಕ್ರಾಪು ಈರುಳ್ಳಿ ಮತ್ತು ಹೆಸರು ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಜೊತೆಗೆ ತೊಗರಿ ಮತ್ತು ಹತ್ತಿ ಇವತ್ತು ಆ ನೀರು ನಿಂತು ನಟೆ ಹಾಯ್ದು ಇಡೀ ಬೆಳೆ ಆಸ್ it is ನಿಂತಲ್ಲೇ ಸಾಯ್ತಕ್ಕಂಥ ಕೆಲಸ ಆಗ್ತಾ ಇದೆ. ಕಬ್ಬು ಹೊರತುಪಡಿಸಿ ಉಳಿದೆಲ್ಲ ಬೆಳೆಗಳು ಇವತ್ತು ನಾಶ ಆಗಿದೆ. ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ.
ಸರ್ ಸರ್
ಸರ್, ರಸಗೊಬ್ಬರ ಸರ್ ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ. ರಸಗೊಬ್ಬರ ಮಾರಾಟ ಆಗ್ತದೆ, ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ.
ರಸ್ ಈಗ ನೋಡಿ ಏನಾಗ್ತಾ ಇದೆ, ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಮಾರ್ಚ್ ತರ್ಟಿ ಫಸ್ಟ್ಗೆ ಸ್ಟಾಕ್ ತೋರಿಸ್ತಾರೆ ಇವರು. ಒಂದೊಂದು ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಟನ್ನು, ಹದಿನೈದು ಸಾವಿರ ಟನ್ನು, ಹತ್ತು ಸಾವಿರ ಟನ್ನು ಸ್ಟಾಕ್ ಇದೆ ಅಂತ ಹೇಳಿ ಏನ್ ತೋರಿಸ್ತಾರೆ. ವಾಸ್ತವವಾಗಿ ಅಂಗಡಿಗಳಲ್ಲಿ ಸ್ಟಾಕೇ ಇರೋದಿಲ್ಲ, ಅದು ಕಾಳಸಂತೆಯಲ್ಲಿ ಮಾರಾಟ ಆಗಿರ್ತದೆ. ಪ್ರತಿ ವರ್ಷ ಏನಾಗ್ತಿತ್ತು, ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಮಳೆ ಆಗ್ತಿರ್ಲಿಲ್ಲ, ನಲ್ವತ್ತು ಪರ್ಸೆಂಟ್ ಮಳೆ ಕಡಿಮೆ ಆಗ್ತಿತ್ತು. ಇವರು ರಿಕ್ವೈರ್ಮೆಂಟ್ ಪ್ರಕಾರ ಏನು ಹಂಡ್ರೆಡ್ ಪರ್ಸೆಂಟ್ ಏನು ಗೊಬ್ಬರ ತರಿಸ್ಕೊಂತಿದ್ರು, ನಲ್ವತ್ತು ಪರ್ಸೆಂಟ್ ಉಳಿತಿತ್ತು, ಅದನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ಕೊಂತಿದ್ರು. ಆದ್ರೆ ಈ ಸಾರಿ ಏನಾಯ್ತು ಅಂದ್ರೆ, ಉತ್ತಮವಾದಂಥ ಮಳೆ ಆಗಿರೋದ್ರಿಂದ ನೂರಕ್ಕೆ ನೂರು ಪರ್ಸೆಂಟ್ ರೈತರು ಬೇಡಿಕೆ ಇಟ್ಟರು ಗೊಬ್ಬರ ಬೇಕು ಅಂತ ಹೇಳಿ. ಈ ಸಂದರ್ಭದಲ್ಲಿ ಏನ್ ಕಳಸಂತೆಯಲ್ಲಿ ಮಾರಾಟ ಮಾಡಿದ್ರು ಸಿಗಾಕೊಂಡ್ರು. ಅದನ್ನ ಬಹಳ ಸ್ಪಷ್ಟವಾಗಿ ದಾಖಲಾತಿಗಳ ಸಮೇತ ರಾಜ್ಯದ ಜನರ ಮುಂದಿಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ರೇಟು ಭಾಳ ಹೈ ಮಾರಾಟ ಮಾಡ್ತೀರಾ ಸರ್?
ಹೌದು, ಪ್ರತಿಯೊಂದು ಅಂಗಡಿ ಮುಂದೆ ನೀವು ಹೋಗ್ರಿ. ಆಕ್ಚುಲಿ ಏನಿದೆ ಅಂದ್ರೆ, ಪ್ರತಿ ಅಂಗಡಿ ಮುಂದೆ ಸ್ಟಾಕ್ ಬೋರ್ಡ್ ಹಾಕ್ಬೇಕು. ಅವರು ಯಾವ್ಯಾವ ಗೊಬ್ಬರ ಎಷ್ಟಿದೆ ಅಂತ ಬೋರ್ಡ್ ಹಾಕ್ಬೇಕು, ರೇಟ್ ಏನು ಅಂತ ಬೋರ್ಡ್ ಹಾಕ್ಬೇಕು. ಅವ್ರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಯಾರೇ ರೈತರು ಬರಲಿ ಅವ್ರಿಗೆ ಅವರು ಗೊಬ್ಬರ ಕೊಡಬೇಕು. ಮತ್ತು ಗೊಬ್ಬರದ ಜೊತೆಗೆ ಬೇರೆ ಬೇರೆ ಐಟಮ್ಗಳು ತಗೋಬೇಕು ಅಂತ ಇವರು ಫೋರ್ಸ್ ಮಾಡ್ತಾರೆ. ಅಂದ್ರೆ ಒಂದು ಕೆ ಜಿ ಒಂದು ಚೀಲ ಯೂರಿಯಾ ಗೊಬ್ಬರ ಕೊಡ್ಬೇಕಾಗಿದ್ರೆ ಐನೂರು ರೂಪಾಯಿದು ಬೇರೆ ತಗೋಬೇಕು ಅಂತ ಹೇಳಿ, ಯಾವುದು ಸಬ್ಸಿಡಿ ರಹಿತವಾದಂಥದ್ದು ಇದೆಯಲ್ಲ ಅದನ್ನು ಕೊಡ್ತಾರೆ. ಅದನ್ನು ಕೊಡಬಾರ್ದು. ಅದಕ್ಕೆ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಏನು ನಿರ್ದೇಶನ ಕೊಟ್ಟಿದೆ, ನೋಟಿಫಿಕೇಶನ್ ಮಾಡಿದ್ದಾರೆ ಮತ್ತು ಸೂಚನೆಗಳನ್ನು ಕೂಡ ಸರ್ಕ್ಯುಲರ್ ಕೂಡ ಕಳಿಸಿದ್ದಾರೆ. ರೈತರಿಗೆ ಏನು ಸಬ್ಸಿಡಿ ದರದಲ್ಲಿ ಏನು ನೀವು ಗೊಬ್ಬರ ಕೊಡ್ತೀರಿ ಅದನ್ನ ಅಷ್ಟೇ ಕೊಡ್ಬೇಕು ವಿನ ಅದ್ರ ಜೊತೆಗೆ ಸಬ್ಸಿಡಿ ಇಲ್ಲದೆ ಇರತಕ್ಕಂಥ ವಸ್ತುಗಳನ್ನು ತಗೊಳ್ಳೇಬೇಕು ಅಂತ ಕಡ್ಡಾಯ ಮಾಡ್ತಕ್ಕಂಥದ್ದು ಕಾನೂನು ಪ್ರಕಾರ ಅಪರಾಧ ಅಂತ ಹೇಳಿದ್ದಾರೆ. ಮತ್ತು ಈ ಒಂದು ಗೊಬ್ಬರ ಏನಾಗ್ತದೆ, compost, it is it is comes under essential product. Nineteen fifty five act ಪ್ರಕಾರ ಇದೊಂದು ಅಸೆನ್ಷಿಯಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಅದಕ್ಕೆ ಯಾವುದನ್ನು ಜೋಡಿಸ್ಕೊಡ್ತಕ್ಕಂಥದ್ದಾಗಲಿ ಅಥವಾ ಅದನ್ನು ಹೆಚ್ಚು ಶೇಖರಣೆ ಮಾಡೋದಾಗಲಿ ಇದು ಕೂಡ ಅಪರಾಧ. ಅದನ್ನು ನಾವು ಈಗಾಗಲೇ ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇಡೀ ರಾಜ್ಯಾದ್ಯಂತ ತರ್ತಕ್ಕಂಥ ಕೆಲಸ ನಾವು ಮಾಡಿದ್ದೇನೆ. Thank you.
sir, ರಾಜ್ಯಾಧ್ಯಕ್ಷರು ವಿಳಂಬ ಆಗ್ತಿರೋದ್ರಿಂದ ಕಾರ್ಯಕರ್ತರಿಗೆ ಒಂದು ರೀತಿಯಿಂದ ಗೊಂದಲ ಸರ್, ಆಗ್ತಾರೋ ಇಲ್ಲೋ ಆಗ್ತಾರೋ
ನನಗೆ ಇವತ್ತು ನಾನು ಮಾಧ್ಯಮದ ಸ್ನೇಹಿತರು ವಿನಂತಿ ಮಾಡ್ತೇನೆ, ನನಗೊಬ್ಬನಿಗೆ, ಬೇರೆದವರಿಗೆ ಎಲ್ಲರೂ ರಾಜಕಾರಣ ಮಾತಾಡ್ತಾರೆ. ನಾನು ನನ್ನ ಜೀವನದಲ್ಲಿ ರಾಜಕೀಯ ಮಾಡಿದ್ದು ರೈತರಿಗೋಸ್ಕರ, ಅಭಿವೃದ್ಧಿಗೋಸ್ಕರ, ನೀರಾವರಿಗೋಸ್ಕರ. ನಾನು ಯಾವುದೇ ನಿಮ್ಮ ರಾಜಕೀಯ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ನನ್ನ ರಾಜಕೀಯ ಜೀವನವನ್ನ ಜನರಿಗೋಸ್ಕರ ಮುಡುಪಾಗಿಟ್ಟಿದ್ದೇನೆ. ರಾಜಕಾರಣ ದಿನ ನಡೀತಾ ಇರ್ತದೆ, ಅದಕ್ಕೆ ಸಂಬಂಧಪಟ್ಟವರು ಉತ್ತರ ಕೊಡ್ತಾರೆ. Thank you, thank you.
ಅಂದ್ರೆ ಕಾರ್ಯಕರ್ತರ ಗೊಂದಲ ಅಂತ ಸರ್.
ನಾನು ಅದೇ ಹೇಳ್ದಲ್ಲ, ನನಗೆ ರಾಜಕಾರಣಕ್ಕಿಂತಲೂ ನನ್ನ ಜನರ ಹಿತ ಮುಖ್ಯ, ನನ್ನ ರೈತರ ಹಿತ ಮುಖ್ಯ. ಹೀಗಾಗಿ ನೀವೇನೇ ಪ್ರಶ್ನೆ ಕೇಳಿದ್ರು ಕೂಡ ನಾನು ರೈತರ ಪರವಾಗಿ ಮಾತಾಡ್ತೇನೆ, ಅಭಿವೃದ್ಧಿ ಪರವಾಗಿದ್ದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ. ರಾಜಕೀಯ ಪ್ರಶ್ನೆಗಳಿಗೆ ನನ್ನ ಜೀವಮಾನದಲ್ಲಿ ಯಾವ ಕಾರಣಕ್ಕೂ ಹಿಂದೆನೂ ಉತ್ತರ ಕೊಟ್ಟಿಲ್ಲ, ಮುಂದೆನೂ ಕೊಡೋದಿಲ್ಲ. Thank you.